ಒಂದು ಕರೆಂಟ್ ಕರೆಸಿ
ಬನ್ನಿ.
ಅಲ್ಲಿ ಆ ಕಡೆ ಅಂತ ಆಗಲ್ಲ.
ಅದು ಇದು ಕಲ್ಬಿದ್ದು ಕೊಡಲು ಹೋಗೋ ರಸ್ತೆಯಲ್ಲಿ ಒಂದು ಎರಡು ಕಂಬ ಇದಾಗಿದ್ದಲ್ಲ ಮರೆ.
ಊರಲ್ಲಿ ಆಗದಂತ ಇದೇ ಅನಾಹುತ. ಈಗ ಕುಡಿಲಿಕ್ಕೆ ನೀರಿಂದು ದೊಡ್ಡ ಸಮಸ್ಯೆ. ಈ ಜನರೇಟರ್ ತರಕ್ಕೆ ಹೋಗಿದ್ದಾರೆ, ನೀವು ಅದನ್ನ ಕಲೆಕ್ಷನ್ ಕೊಟ್ಟು ಮಾಡೋಣ ಅಂತ ಅದು ಆಗಲ್ಲ. ರಾತ್ರಿ 7 ಗಂಟೆಗೆ ಹೋಗಿ ಯಾರ್ದೋ ಬೇರೆ ಮನೆ ಬಾವಿಲಿ ಒಂದು ಬೈಟ ಒಂದು 4 ನೀರು ಕೊಟ್ಟು ನೀರು ತಗೊಬಂದು ಕುಡಿಯೋಕ್ಕೆ ನೀರಿಲ್ಲ, ಬಾವಿಲ್ಲ.
ಅದು ಕುಡಿಯೋಕೆ ನೀರಿಲ್ಲ,
ಆ ಬೋರ್ ನಂಬ್ಕೊಂಡು ಇದ್ಕೊಂಡು ಈಗ ನಾವು ಬೋರ್ ಆಗಿದ್ದೀವಿ.
ಕುಡಿಯೋಕೆ ನೀರಿಲ್ಲದ ಕತೆ ಇಲ್ಲಿ ಭಾರಿ ಜನ. ಆಗಲೇ ಹೇಳಿದ್ನಲ್ಲ ನಾವು, ಪರಿಸ್ಥಿತಿ ಹಿಂಗೆ ಅಂತ.
Shivamogga ಜಿಲ್ಲೆ ಇದು ಹೊಸನಗರ ತಾಲೂಕಿನ ಇಲ್ಲಿ ಒಂದು ಹಿಂಡ್ಲೆಮನೆ ಅಂತೇಳಿ ಒಂದು ಗ್ರಾಮ. ಇದು ಕೋಟೆ ತಾರಿಗ, ಹಿಂಡ್ಲೆಮನೆ, ಈ ಥರ ತುಂಬ ಹಳ್ಳಿಗಳಿರುವಂಥದ್ದು. ಇದು ಆಡಳಿತದ ದೃಷ್ಟಿಯಿಂದ ಇದು ತೀರ್ಥಹಳ್ಳಿ ಕ್ಷೇತ್ರಕ್ಕೆ ಬರುತ್ತೆ. ಆಮೇಲೆ ಮತ್ತೆ ಜೊತೆಗೆ ಇಲ್ಲಿ ಸಾಗರದ ಶಾಸಕರು ಕೂಡ ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಭಾಗಗಳು ಬರುತ್ತೆ.
ಗರಿಗೆಲ್ಲ ಹೋದ್ರೆ ಶರ್ಬತ್ ಕೊಡ್ತಾರೆ, ನೀರು ಕುಡಿ ಅಂದ್ರೆ ಶರ್ಬತ್ ಕುಡೀರಿ ಮರ, ಇದೊಂದು ದೊಡ್ಡ ಇದು ಕುಡೀರಿ ಅಂತಾರೆ. ಇದು ಹೇಳಿ ನೀರಿಲ್ಲ
ಶರ್ಬತ್ತಲ್ಲ, ಹೊಳೆ ನೀರು ತಂದು ಕೊಡ್ತಾರೆ.
ಈ ಪರಿಸ್ಥಿತಿ ಬಂದ್ಬಿಡುತ್ತೆ. ನಿನ್ನೆ ಹಂಗೆ ಮಾಡಿದಲ್ಲೇ, ನಿನ್ನೆ ಯಾರ ಮೇಲೆ ದರ್ಗಳಿಗೆ ಹೋದ್ರೆ ಶರ್ಬತ್ ಕೊಡೋದ, ಶರ್ಬತ್ ಕುಡೀರಿ ನೀರಿಲ್ಲ ಅಂತೇಳಿ. ಮರೆ ಯಾವುದು ಒಂದು ಇದು ಬರ್ಬೇಡಿ, ನಿಮ್ಮ ಶರ್ಬತ್ ಕೊಡ್ಬೇಡಿ, ನೀರು ತಬರ್ರಿ ಬರೀ ಅಂದ್ಬಿಟ್ಟು.
Koduru Gram Panchayat ವ್ಯಾಪ್ತಿಗೆ ಬರುವಂಥ ಹಳ್ಳಿಗಳಿವೆ. ಇಲ್ಲಿ ಮಳೆ ಬಂದು ಈಗಾಗಲೇ ಒಂದು 3-4 ದಿನ ಆಯಿತು. ಮಳೆ ಅವಾಂತರ, ಒಂದೇ ಮಳೆ ಗಾಳಿಗೆ ಇಡೀ ಪ್ಲಾಂಟೇಶನ್ ಎಲ್ಲ ಹೋಗಿದೆ. ಜೊತೆಗೆ ಇಲ್ಲೆಲ್ಲ ಕಂಬಗಳು ಬಿದ್ದೋಗಿದೆ. ಸುಮಾರು ಒಂದು ನಾನು ನೋಡ್ದಂಗೆ ಒಂದು 100 ಕಂಬಗಳು ಬಿದ್ದೋಗಿರ್ಬೋದು. ಇವಾಗ ಒಂದು 3-4 ದಿನದಿಂದ ಪಾಪ ತುಂಬಾ ಕಷ್ಟಪಡ್ತಿದ್ದಾರೆ. ಆದರೆ ಇಲ್ಲಿನ ಜನಪ್ರತಿನಿಧಿಗಳು ಏನಿದ್ದಾರೆ, ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಏನು ತಲೆನೇ ಕೆಡಿಸ್ಕೊಂತಿಲ್ಲ, ಯಾರು ಬಂದಿಲ್ಲ. ಶಾಸಕ ಆರಗ ಜ್ಞಾನೇಂದ್ರ, ನಾನು ಫೋನ್ ಮಾಡಕ್ ಪ್ರಯತ್ನ ಪಟ್ಟೆ, ರಿಸೀವ್ ಮಾಡಲಿಲ್ಲ ಅವರು. ಜನರೆಲ್ಲ ಪಾಪ ಹಿಡಿ ಶಾಪ ಹಾಕ್ತಿದ್ದಾರೆ.
ಕುಡಿಯಾಕ ನೀರು ಅಂತ ಸ್ನಾನ ಇಲ್ಲದೆ ದೇವರೇ ಗತಿ ಆಗತ್ತೆ. ಸರ್ಕಾರ ಬೇಗ ಬೇಗ ಜನ ಎಕ್ಸ್ಪೋರ್ಟ್ ಮಾಡಿಲ್ಲ, ಏನಾದ್ರು ಸರಿ ಮಾಡುವಂತ ಕರೆಂಟಾದ್ರು ಕೊಡ್ತಾರ ಪುಣ್ಯ.
ಸುಮಾರು ಒಂದು 100 ಕಂಬ ಹೋಗ್ಯಾವೇನ?
ಅಲ್ಲಿಂದಲೇ ಹೋಗಿದೆ.
90 ಕಂಬ ಹೋಗಿದೆ. ಯಾರು ಬರ್ಲಿಲ್ಲ, ಯಾರು ನೋಡಕ್ಕೆ,
ಯಾವ ಮಿನಿಸ್ಟರ್ ಏನಿಲ್ಲ. ಅವ್ರು ಫಸ್ಟ್ ನೀವೇ ಈಗ ಓಟಿಗೆ ಬಂದು ಬೇಕಾದ್ರೆ ಅವ್ರ ಹತ್ರ ಬರ್ತಾರೆ.
ಕರೆಂಟ್ ಇಲ್ಲ, ಕುಡಿಯೋ ನೀರಿಗೂ ಸಮಸ್ಯೆ ಆಗಿದೆ. 3 ದಿನ ಆಗೋಗಿದೆ, ಇನ್ನೂ ಎಷ್ಟು ದಿನಗಳಾಗುತ್ತೆ ಗೊತ್ತಿಲ್ಲ. ಆದ್ರೆ ದುರಂತ ನೋಡಿ, ಮೆಸ್ಕಾಂ ಅಧಿಕಾರಿಗಳು ಕೂಡ ಈ ಕಡೆ ಸುಳ್ದೇ ಇಲ್ಲ. ಈ ತರದ್ದು ಜನಪ್ರತಿನಿಧಿಗಳು ಅಂತಾನೆ ಅರ್ಥ ಆಗಲ್ಲಪ್ಪ ಅವರು. ಇವರಿಗೆ ಸರ್ಕಾರಿ ಕಾರ್ ಕೊಡ್ತಾರೆ, ಸವಲತ್ತು ಕೊಡ್ತಾರೆ, ಯಾವ್ದಾರ ಅಧಿಕಾರಿಗಳಿಗೆ ಬೈಯೋ ತಾಕತ್ತಿದೆ, ಹುಚ್ಚಾಪಟ್ಟೆ ಬೈತಾರೆ, ಒಳ್ಳೊಳ್ಳೆ ಆಸ್ತಿ ಮಾಡ್ಕೊಂಡಿರ್ತಾರೆ. ಒಂದು ವಿಸಿಟ್ ಮಾಡಕ್ಕೆ ಜನರು ಸಮಸ್ಯೆ ಕೇಳಕ್ಕಾಗಲ್ಲ ಅಂದ್ರೆ ಇದು ಜನರೇ ಅರ್ಥ ಮಾಡ್ಕೋಬೇಕಾಗಿರೋ ಸಮಸ್ಯೆ.
ಇದು ಫಸ್ಟ್ ಟೈಮ್ ಬಂದಿರೋ ಗಾಳಿ. ಇಷ್ಟು ವರ್ಷಕ್ಕೆ ನಮ್ಮ ವಯಸ್ಸು ನಮ್ಗೆ ಗೊತ್ತಿಲ್ಲ, ನಮ್ಮ ಅಜ್ಜರ ಕಾಲದಿಂದ ನಮ್ಮ ಅಪ್ಪರಿಗೆ ಗೊತ್ತೇನ, ನಮಗೆ ಗೊತ್ತಿಲ್ಲ. ಇದು ಫಸ್ಟ್ ಟೈಮ್ ಬಂದಿರೋ ಗಾಳಿ.
ಪ್ಲಾಂಟೇಶನ್ ಎಲ್ಲ ಫುಲ್ ನೆಲ ಸಮ,
ಫುಲ್ ಸಮಾಗಿದೆ. ಪ್ಲಾಂಟೇಶನ್ ಒಂದೇ ಅಲ್ಲ, ಕರೆಂಟ್ ಕಂಬ ಹೆಚ್ಚು ಕಮ್ಮಿ ಹಿಂಡ್ಲೆ ಮನೆಯಲ್ಲಿ ಒಂದು 40 ಕಂಬ ಹೋಗಿದೆ.
ಬದಿಯಾರು ಹಾಕ್ಯಾರ, ನೀವು ಅಲ್ಲಿ ಸ್ವಲ್ಪ ಮುಂದೆ ಹೋಗಿ.
ನಾನು ಅಲ್ಲಿ ಆಚೆ ಕಡೆ ರೋಡಲ್ಲಿ ಹೋದೆ, ಅಲ್ಲೊಂದು ಮರ ಬಿದ್ದಿತ್ತು, ವಾಪಸ್ ಮತ್ತೆ ಬಂದೆ.
ಬೀಳ್ತಾನೆ ಅದಾವ ಮರ.
ಮರ ಬೀಳ್ತಾನೆ ಇದೆ.
ಹೌದು, ಆ ವೆಯ್ಟ್ ಅದಾವಲ್ಲ, ಈಗ ಮತ್ ಮುರ್ಕ
ಹಾಂ,
ಒಂದ್ ವಾಲ್ಕತ್ತೆ ಅದು ಅಲ್ಲ, ಒಂದ್ ನೆಟ್ಟು ಅಷ್ಟು ವಾಲ್ಕೊಂಡತ್ತೆ.
ಬೀಳ್ತಾವ.
ಸರಿಯಾದ ಗಾಳಿ ಬಂತಂದ್ರೆ ಅಷ್ಟು ಮತ್ತೆ ರೋಡಿಗೆ ಬೀಳೋದು.
ಎಂಪಿಗಳು ಬರ್ಬೋದು, ಎಂಪಿಗಳು ಯಾಕೆ ಬರ್ತಾರೆ ಇನ್ನು ಓಟ್ ಹಾಕೋ ಟೈಮಲ್ಲಿ? ಯಾಕಂದ್ರೆ ಓಟ್ ಹಾಕೋ ಟೈಮಲ್ಲಿ ನೀವು ಬರ್ತೀರಿ ಅಂತ ಅಂದಮೇಲೆ ಜನರು ಕಷ್ಟ ಕೇಳೋಕ್ಕೂ ಬರ್ಬೇಕು. ನಿಮಗೆ ನೀವು ಕೇಳಿದ್ರೆ ಅಥವಾ ನೀವು ಹೇಳಿದ್ರೆ ಯಾರೋ ಅಧಿಕಾರಿ ಫೋನ್ ಎತ್ತಲ್ಲ ಅಂತ ಏನಾದ್ರು ಇದೆಯಾ? ಮಲೆನಾಡಿನ ಬಹಳ ದೊಡ್ಡ ಸಮಸ್ಯೆಗಳು ಈ ರಾಜಕಾರಣಿಗಳು. ಇನ್ನು ಎಷ್ಟು ದಿನ ಪಾಪ ಇವರಿಗೆಲ್ಲ ನೀರಿಲ್ಲದೆ ಇನ್ನು ಇರ್ಬೇಕೋ ಗೊತ್ತಿಲ್ಲ, ಬಟ್ ಬಹಳಷ್ಟು ಸಮಸ್ಯೆ ಇದೆ.
ದಿನದ ಪ್ರಶ್ನೆ ಅಲ್ಲ, ಒಬ್ಬೇ
ನಿನಗೇನಲ್ಲ.
ಕೆಲಸ ಮಾಡ್ತಾ ಇಲ್ಲ ಸರ್,
ಮನುಷ್ಯ
ನೋಡೋಕ್ಕೂ ಬರ್ಲಿಲ್ಲ.
ಕೆಲಸ ಮಾಡ್ಬೋದಾ?
ನೋಡಕ್ ಸಹ ಬರಲ್ಲ.
ಇಲ್ಲ ಸರ್, ನೋಡಕ್ಕೆ ಬಂದಿಲ್ಲ.
ಹ್ಮ್ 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 ಹ್ಮ್
ನಾನು ಅದನ್ನೇ ನಾ ಈಗ ಮಾತಾಡ್ತಾ ಇದ್ದ, ಒಬ್ಬ ಲೈನ್ ಮ್ಯಾನ್ ಸಮೇತ, ಲೈನ್
ಹ್ಮ್
ಕುಡಿಯಕ್ಕೆಲ್ಲ ಒಂದು ಹುಡು ನೀರಿಲ್ರಿ ಇಲ್ಲಿ.
ಮ್ಯಾನ್ ಸಮೇತ ರೋಡೆ ಬರ ನೋಡ್ರಿ, ಅಲ್ರು ನೇತಾಡ್ತದ. ಒಂದ್ ಲಾಸ್ಟಿಗೆ ಒಂದು ವೈರ್ ಕಟ್ ಮಾಡಿದ್ರೆ ಬೇಜಾರಿಲ್ಲ.
ನೋಡ್ದೆ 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 ನೋಡ್ದೆ.
ರೋಡಲ್ಲಿ ಬಿದ್ದಿಲ್ಲ
ಅಲ್ಲ, ಈ ವೈರೇ ಸುತ್ಕೊ ಬೀಳ್ಬೇಕು ಹಂಗಿದೆ. ಯಾರಿಗೆ
ಕುಡಿಯಕ್ ನೀರಿಲ್ಲ, ಬೋರ್ ಎಲ್ಲ ಬೋರ್ ನಂಬ್ಕೊಂಡಿದ್ದಾರೆ, ಕುಡಿಯಕ್ಕಿಲ್ಲ, ಲೈಟ್ ಇಲ್ಲ, ಕರೆಂಟ್ ಇಲ್ಲ. ಈ ಥರ ಒಬ್ಬ ಲೈನ್ ಮ್ಯಾನ್ ಸಮೇತ ಬರಲ್ಲ.
ಇನ್ಸ್ಪೆಕ್ಷನಿಗೆ ಬಂದಿಲ್ಲ ಯಾರು?
ನಾನು AW ಜೈಗೆಲ್ಲ ಫೋನ್ ಮಾಡಿ ಮುಗ್ದಾಯ್ತು.
ಭಾರಿ ಅವಂತ
ಆಗ್ತಾ ಅದು ಒಂದೇ ಏರಿಯಾ ಅಲ್ಲ, ಎಲ್ಲ ಕಡೆನೂ ಆಗ್ತವ. ಆದರೂ ಅವ್ರಿಗೊಂದು ಇದು ಬೇಕಲ್ರಿ, ಒಂದು ಅಟ್ಲೀಸ್ಟ್ ಏನಾಗೈತೆ ಅಂತ ನೋಡ್ಬೇಕಲ್ಲ.
ಬಂದರು ಅಟ್ಲೀಸ್ಟ್ ವೈರ್ ಗೀರ್ ಸುತ್ತ
ಕೊಳತ ಮೇಲೆ ಬರ್ಬೋದು ಅದನ್ನ.
ಅಲ್ಲ, ಅದೇ ವೈರ್ ಗೀರೆಲ್ಲ ಸುತ್ತಿ ತುಂಬಾ ಡೇಂಜರು.
ಇಲ್ಲ ಸರ್,
ಹೌದು, ಡೇಂಜರ್ ಇದೆ ಅದು ಭಾರಿ. ಒಂದ್ ಸ್ವಲ್ಪ ಸೈಡಿಗಾರು ಹಾಕೋಬೋದು ಅಲ್ಲ.
ಇವರು ಆ ಕಡೆ ಒಳಗೆ ಹೋಗ್ಬೇಕು, ಅದು ನೋಡ್ಬೇಕು.
ಹ್ಮ್ ಹ್ಮ್
ಇದು ಏನಂದ್ರೆ ನಿಮ್ಗೆ ಪ್ಲಾಂಟೇಶನ್ ಮಾತ್ರ ಕಾಣ್ತೈತೆ,
ಇಲ್ಲಿ ಸ್ವಲ್ಪ ಇದ್ರಾಗ ಅಡ್ಡಿಲ್ಲ ಇಲ್ಲಿ.
ಇಲ್ಲ ಸರ್, ಮೊನ್ನೆ ನೋಡಿದ್ರೆ
ಹ್ಮ್
ಅದು ಒಳಗೆ ಹೋಗ್ಬಿಟ್ರೆ
ಇದೆಲ್ಲ ಕ್ಲಿಯರ್ ಮಾಡಿದ್ರು ಮೊನ್ನೆ ನೋಡಿದ್ರಿಲ್ಲ
ಹ್ಮ್
ಬೇಜಾರಾಗುತ್ತೆ.
ಅವಶೇಷಗಳು.
ಜೊತೆಗೆ ಇನ್ನೊಂದಿಷ್ಟು ಹಳ್ಳಿಗಳು ಗೋಪಾಲಕೃಷ್ಣ ಬೇಳೂರು ಅಂತ ಸಾಗರದ ಶಾಸಕರು ಅವರಿಗೆ ಸೇರುತ್ತೆ. ಅವರು ಕೂಡ ಬರ್ಬೇಕಿತ್ತು. ಅದು ಅವರು ಯಾಕೋ ಬರ್ತೀನಿ ಬರ್ತೀನಿ ಅಂತ ಹೇಳ್ತಿದಾರೆ ಅಂತ, ಏನ್ ಬರ್ತಾರೋ ಏನೋ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಜನರಿಗಂತೂ ಬಹಳ ಸಮಸ್ಯೆ ಇದೆ. ಅವರು ರೊಚ್ಚಿಗೆ ಹೇಳೋಕ್ಕಿಂತ ಮುಂಚೆ ಇವರೆಲ್ಲ ಬರೋದು, ವಿದ್ಯುತ್ ಕಂಬಗಳನ್ನೆಲ್ಲ ಸರಿಪಡಿಸೋದು, ಮತ್ತೆ ಫಸ್ಟ್ ಅವ್ರಿಗೆ ಕರೆಂಟ್ ಬಂದ್ಬಿಟ್ರೆ ಅದು ಅಷ್ಟು ಸಾಕಾಗುತ್ತೆ. Thank you.